ಅವ್ವ ಅವ್ವ.
ಹಾ, ಇದೇನಣ್ಣ ಇದು? ಅಣ್ಣ, ಇದೇನಿದ್ ನಿಂದು ಯಾವ ತರ?
ಯಾಕೆ ಮಗ, ಯಾಕೆ ನೋಡ್ರು ಗೊತ್ತಾಕಿಲ್ವಾ? ಮುದ್ಲಕ್ಷ್ಮಿಯ ಮದುವೆ ಮಾಡ್ಕೊಂಡು ಕರ್ಕೊ ಬಂದೆ.
ಗೊತ್ತಾಯ್ತದೆ ಅಲ್ಲ ಕಣ, ನಿಂಗೆ ಬುದ್ಧಿಲ್ ನಿನ್ಗೆ ಒಳ್ಳೆ ಬುದ್ಧಿಲ್ ಆಟಾಡ್ತೀಯಲ್ಲ ನೀನು. ನೀನು ಸರಿಯಾದ ಕಣ ಹಾಕು ಹಂಗಲ್ಲ ಕಣ, ಇದು ಯಾಕಣ ಹಿಂಗ್ ಆಡ್ತಾ ನೀನು?
ಏನು ಮಗ, ನಾನೇನು ಮಾಡ್ದೆ? ಮುದ್ಲಕ್ಷ್ಮಿಯ ಮದುವೆ ಮಾಡ್ಕೊ ಬಂದೀನಿ.
ಅದಕ್ಕೆ ತಂದಾಗಿದ್ದೀರಾ? ಹ್ಮ್, ಚೆನ್ನಾಗಿವ್ನಿ. ನಮ್ಮ ಅಣ್ಣನ ತಲೆ ಕೆಡ್ಸ್ಬಿಟ್ಟು ಬಂದಿಂತ ನೋಡು.
ಸೋಸಿಲ್ಲ, ನಿನ್ಗೆ ಯಾಕೆ ಅವ್ವ ಇಲ್ಲ ಕರೆ ಅವನ್ನ?
ಕರಣ, ಅವನ ಒಂಟಿ ಮಾಡ್ಬಿಟ್ಟು ನೀನ್ ಹೋಗಿದ್ದೆ ಸರಿಯಾ? ಅವ್ವ ಏತ್ನಲ್ಲಿ ಊಟನೂ ಮಾಡ್ದಂಗೆ ಕೂತಾವಳೆ. ನೀ ನೋಡು ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ ನೋಡು, ಎಷ್ಟು ಮಾಡ್ಕದೆ ಅಂತ. ಹಂಗ ನಾವೆಲ್ಲ ಸತ್ತೋಗಿದ್ವಾ?
ನೋಡ್ ಮಗ, ಅವ್ನ್ಗೆ ಎಷ್ಟು ಹೇಳಿದ್ರು ಕೇಳಿರ. ನಾನು ಮುದ್ಲಕ್ಷ್ಮಿ ಮದುವೆ ಐತೀನಿ ಅಂದ್ರು ಬೇಡ ಬೇಡ ಆಗ್ಬೇಡ ಅಂತು. ಇನ್ನು ನಾನು ಮುದ್ಲಕ್ಷ್ಮಿ ಮೋಸ ಮಾಡೋಕೆ ನಂಬಿಸ್ಬಿಟ್ಟು ಅದಕ್ಕೆ ಮದುವೆ ಮಾಡ್ಕೊಂಡು ಕರ್ಕೊ ಬಂದೆ.
ಅಂದ್ರೆ ನಾವು ನಿನ್ಗೆ ಬೇಕಾಗಿಲ್ಲ, ಅವಳು ಮಾತ್ರ ಅಲ್ವಾ ನಿನ್ಗೆ ಬೇಕಾಗಿರೋದು? ಸರಿಯಾಗಿ ಹೇಳ್ತೀಯ ಬಿಡೋಣ.
ನೋಡ್ ಮಗ, ಸುಮ್ಮನೆ ನೀನು ಅವ್ವನ್ ಕರಿ. ಅವ್ವ ಎಲ್ಗೋಯ್ತು? ಅವ್ವ ಅವ್ವ.
ಅಯ್ಯೋ ಮುಂಡೆ ಮಗನೇ, ನಿನ್ ಕೇಳಿ ಬಂದೋಗ, ನಿನ್ ಬರ್ಬಾರ್ ಬಂದೋಗ. ಅಯ್ಯೋ ಮುಂಡೆ ಮಗನೇ, ಯಾಕೋ ನಿಂಗೆ ಹೊಟ್ಟೆ ಉರ್ಸಿ? ಅಯ್ಯೋ ಆಯ್ಕಿಲ್ಲ ಕಣಪ್ಪ, ಆಯ್ಕಿಲ್ಲ. ಅಲ್ಲ ಕಣ ಮುಂಡೆ ಮಗನೇ, ಬೇಡ ನಿಲ್ವ ತೊಡಗಲ್ ಮುಂಡೆ, ಯಾಕೋ ಮದುವೆ ಮಾಡ್ಕೊಂಡಿದೀ? ನಿನ್ ಬುಡಕ್ಕೆ ನಾನು ಓಲ ನಿನ್ ಕರ್ದಿ ಓಲ ಮನೆ ದಚ್ಕೆ.
ಅವ್ವ, ನೋಡವ್ವ, ಇವತ್ತು ನಮ್ಮನೆ ಹೆಣ್ಮಕ್ಳಿಗೆ ಹಿಂಗಾಗಿದ್ರೆ ನಾವು ಬಿಟ್ಟು ಹುಡ್ತಿದ್ವವ ಹೇಳು ನೀನೇ. ನಾನು ಹೆಂಗೆ ಮೋಸ ಮಾಡನೆ? ನಾನು ನಿನ್ನ ಗರ್ಭಿಣಿ ಆಗಿರೋ ಮುದ್ಲಕ್ಷ್ಮಿ ನಾನು ಬಿಟ್ರೆ ದೇವರು ನನ್ನ ಮೆಚ್ಚನ? ನೀನು ನೋಡಿದ್ರೆ ಮದುವೆ ಮಾಡ್ಕೊಳಕ್ಕೆ ಒಪ್ಪನೇ ಇಲ್ಲ. ಅದಕ್ಕೆ ನನ್ಗೆ ಯಾಕೋ ಮದುವೆ ಮಾಡ್ಕೊಂಡ್ಬಿಟ್ರು ಸರಿ ಅಂದ್ಬಿಟ್ಟು ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡು ಕರ್ಕೊ ಬಂದೀನಿ. ಸುಮ್ಮ ಸೇರ್ಸ್ಕೊವ ನೀನು.
ಹೋಗಲ್ಲ, ನಿನ್ಗೆ ಹಾಸಿ ತಟ್ಟೆ ತಕೊಂಡು ಮಕ್ಕೆ ಮಂಗಳಾರತಿ ಎತ್ಬಿಟ್ಟು ಒಳ್ಳೆ ಕರ್ಕೋಬೇಕು. ಅಯ್ಯೋ ಮುಂಡೆ ಮಗನೇ, ಅಯ್ಯೋ ಮುಂಡೆ ಮಗನೇ, ಯಾಕಪ್ಪ ಹಿಂಗೆ ಹೊಟ್ಟೆ ಉರ್ಸನು ನಮ್ನ? ಯಾಕೆ ಹೊಟ್ಟೆ ಉರ್ಸನು? ಅದ್ರ ಮುಂಡೆ ಮಗನೇ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲ ಹಿಂಗ ಹಿಂಗ್ ಮಾಡ್ಬೇಕು ಅಂದ್ಬಿಟ್ಟು? ಎಷ್ಟು ದಿವಸ ಕಾಯ್ತಾ ಕೂತಿದೆ ತೊಡಗಲಿ? ಏನು ಕಂದದಲ್ಲ ಕರ್ಕೊಂಡು ನನ್ನ ಮಗನ್ ತಲೆಗೆಸ್ಬಿಟ್ಟಲ್ಲ ನೀನು. ಅದ ತುಮ್ನೀರಿ ಬೈಬೇಡಿ, ಅದ ತಂದಾಗಿದ್ದೀರಾ? ಏ ತಂದಾಗಿವ್ನಿ. ಫೂ, ನೀನ್ ಹೇಳ್ತೀವಿ ನಿನ್ಗೆ ಬೆಂಕಿ ಪೆದ್ ಮುಂಡೆ ಆಗ್ತಿದೆ. ಈಗಲೂ ಕುಂಟ ಪಿಲ್ಲಾಡಕ್ಕೆ ಆಚೆಗೋಗಿ ಬೀದಿಗೆ ಹೋಗಿ ನಿಂತ್ಕತಿ ನೀನು. ನನ್ನ ಮಗನ್ ತಲೆಗೆಡ್ಸ್ತೆ ನೀನು. ಲೋ, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಕಳ್ಸ್ಲ ಅವಳ, ಕಳ್ಸ್ಲ ಆಚೆಗೆ.
ಅವ್ವ ನೋಡವ, ಅವಳ ಕಳ್ಸೋದಾಗಿದ್ರೆ ನಾನ್ಯಾಕೆ ಮದುವೆ ಮಾಡ್ಕೊತಿದ್ದೆ? ನಾನ್ಯಾಕೆ ಮಾಡ್ಕೊತಿದ್ದೆ ಹೇಳು.
ಏನ ನಿನ್ ಬುದ್ಧಿ ಒಳಗೆ ನಿನ್ಗೆ ಈ ಪೆದ್ ಮುಂಡೆ ಕಟ್ಕೊಂಡಿದ್ಯಾ ನೀನು? ಆ ಏನ್ ಕಮ್ಮಿ ಆಗಿತ್ತು ನಿನ್ಗೆ? ಓ, ಎಲ್ಲ ನಾನು ನೋಡ್ಬಿಟ್ಟು ಮದುವೆ ಮಾಡ್ತಿತ್ತಿಲ್ವಾ?
ಮಗ, ನಿನ್ಗೆ ಯಾಕೆ ನೀನು, ನಿನ್ಗೆ ಯಾಕೆ ಬೇರೆ ಕಟ್ಕೊಂಡು ಸುಮ್ಮ ಬಾಯಿ ಮುಚ್ಕೊಂಡು ನೀನು ಸುಮ್ಮನಿರು.
ಹ್ಞೂ, ನಾ ಸುಮ್ಮನೆ ಇರ್ತೀನಿ, ನಾ ಸುಮ್ಮನೆ ಇರ್ತೀನಿ ಕಂದ್ಬಿಡೋಣ. ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನು. ನೀನು ಮುನ್ಸತ್ವ ಇಲ್ವಾ ನಿನ್ಗೆ? ಮಾನವೀಯತೆ ಇಲ್ವಾ ನಿನ್ಗೆ? ಅವ್ವ ನೋಡ್ರು ನನ್ನ ಮಗ ನನ್ನ ಮಗ ಅಂತ ನಿನ್ ಮೇಲೆ ಪ್ರಾಣ ಮಾಡಿಕ ಕೂತಾಳೆ. ನೀ ನೋಡಿದ್ರೆ ಈ ಕೆಲಸ ಮಾಡ್ದಲ್ಲ ನೀನು, ಸರಿಯಾ?
ಅವ್ವ, ನಾನು ಮಾಡಿರೋದ್ರಲ್ಲಿ ನನಗೆ ಏನು ತಪ್ಪು ಅಂತ ನಂಗೆ ಅನಿಸ್ತೇ ಇಲ್ಲ, ಸರಿಯಾ? ಹೇಳವ ನೀನು, ಮಾತಾಡವ ನೀನು, ಯಾಕೆ ಹಂಗಿದ್ದಿ?
ಇನ್ನೇನು ಮಾತಾಡನೆ? ಇನ್ನೇನಪ್ಪ ಮಾತಾಡನೆ? ಇನ್ನೇನೆಲ್ಲ ಮಾತಾಡೋಣ ನಾನು? ನಿನ್ನ ಬಾಯಲ್ಲಿ ಮುಣ್ಣಾಕ ನೋಡು, ನಿಮ್ಮ ಅಪ್ಪ ಮುಂಡೆ ಮಗನ ಬಿಟ್ಟು ಓಡದ. ಅಯ್ಯೋ, ಅವನು ಹೋದ ತಡು, ನನ್ನ ಮಗನ ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ನಾನು ಕೂಲಿ ನಾಲಿ ಮಾಡಿ ಸಾಕಿ ಸಲ್ವಿ ಎರಡು ಮಕ್ಕಳು ಸಾಕಿ ಇವಳನ್ನ ಹೆಂಗೋ ನಮ್ಮ ಅಣ್ಣ ಮದುವೆ ಮಾಡ್ಕೊಂಡಿದ್ದಕ್ಕೆ ಆಯ್ತು. ಅವ್ರು ಏನೆಲ್ಲ ಸಹಾಯ ಮಾಡಿದರು? ಏನೋ 10 ಪೈಸೆ ಸಹಾಯ ಇದಲ್ಲ, ಒಂದಾಣಿ ಸಹಾಯ ಮಾಡಿದಾರಲ್ಲ ಅವರು. ಏನು ಸಹಾಯ ಮಾಡಿದಾರೆ ನಮಗೆ? ಇವತ್ತು ಅವಳನ್ನ ಕಟ್ಕೊಬಂದು ನಿಂತಿದ್ಯಲ್ಲ ನೀನು. ನಾನು ಹೇಳಿ ನೀವ ಇಲ್ಲ ಅವಳನ್ನೇ ಮಾಡ್ಕೊಳ್ಳೋದ, ಎಷ್ಟು ದಿವಸ ಸಿಕ್ಕರೆ ಅವಳನ್ನೇ ಮಾಡ್ಕೊಳ್ಳೋದ. ಸುಮ್ಕಿರ್ಲ, ಒಂದು 10 ಎಕರೆ ಜಮೀನು ಇಸ್ಕೊಂಡು ನಾವು ಮಾಡ್ಕೊಳಕಾಯ್ತದೆ ಅಂತ ನಾವು ಎಷ್ಟು ಹೇಳಿದ್ರು ಕೇಳ್ದಾನೆ ನೀನು. ಈ ಬುದ್ಧಿ ಕಲ್ತಿದ್ಯಲ್ಲ ಸರಿಯಾ ನೀನು? ಯಾಕೆ ಕರ್ಕೊಂಡು ಮದುವೆ ಮಾಡ್ಕೊಂಬಂದೆ ನೀನು ಅವಳನ್ನ? ಯಾಕೆ ಕರ್ಕೊಂಡು ಮದುವೆ ಮಾಡ್ಕೊಂಬಂದೆ ಅಂತ?
ಅವ್ವ ಆಯಿತು, ಸುಮ್ಕಿರವ, ನನ್ಗೆ ಗೊತ್ತು ನಿಂಗೆ ಬೇಜಾರಾಗದೆ ಅಂದ್ಬಿಟ್ಟು. ನಾನು ಇವಳೇನು ಬೀರಳವ, ನಿನ್ನ ತಮ್ಮನ ಮಗಳಲ್ವಾ?
ಯಾವ ತಮ್ಮ? ಕಷ್ಟಕ್ಕಿಲ್ಲ ಸುಖಕ್ಕಿಲ್ಲ ಯಾವ ತಮ್ಮ, ಯಾವ ತಮ್ಮನಿರ್ತಿ, ಯಾವ ಕಟ್ಕೊಂಡು ನನ್ಗೇನಿಲ್ಲ. ಮರುವಾದಿಂದ ಈಗ ಅವಳನ್ನ ಬಿಟ್ಬಿಟ್ಟು ಓ ಬಿಟ್ಬಿಟ್ಟು ಬರೋಕೆ ಹೋಗಿ ಹೋಗು, ಕಳಿಸು. ಏ ಅವಳನ್ನೇ ಬುದ್ಧಲಕ್ಷ್ಮಿ, ಓಣೆ ನೀನು ನಿಮ್ಮ ಮನೆ. ಹೋಯ್ಕಿಲ್ಲ ನಾನು, ನನ್ನ ಮದ್ವೆ ಆಗಿವ್ನಿ, ಯಾಕೆ ಹೋಗಣೆ? ಓ, ಮದುವೆ ಆಗ್ಬಿಟ್ಟವಳೆ. ಏನು ಡೋಲ್ತ ಬಡ್ಕೊಂಡು ಏನು ಊರಲ್ಲೆಲ್ಲ ಸೇರ್ಕೊಂಡು ಮದುವೆ ಮಾಡವ್ರೆ, ನಾಚಿಕೆ ಹಾಕಿಲ್ವಾ? ಮಳ್ಳು ಮಳ್ಳಿ ಹೆಂಗಿತ್ಕೊಂಡು ನನ್ನ ಮಗನ ತಲೆಗೆಸ್ಬಿಟ್ಟ ಗುರ್ಸತಿ ನೀನು.
ಅವ್ವ, ಅವ್ಳಿಗೇನು ಮಾತಾಡ ನೀನು.
ನೋಡ್ದ ನೋಡ್ದಪ್ಪ, ಮುತ್ ಕೊಟ್ಟರು ಬಂದಾಗ ತುತ್ ಕೊಟ್ರು ಮರ್ತರು ಅನ್ನಂಗೆ. ನೋಡು ನೀನು ಖಾಲಿ ಎರ್ತಿ ಕಡೆಗೆ ಮಾತಾಡ್ತಾ ಇದೀಯೇ. ಬೇಡಕಲ್ಲ ನೋಡ್ಲಾ, ಒಂದೇ ಒಂದು ಮಾತು ಹೇಳ್ತೀನಿ ಕೇಳ್ಕೊ. ಅವಳನ್ನ ಬಿಟ್ಬಿಟ್ಟು ನೀನು ಮನೆ ಒಳಗೆ ಬಾ, ಆಗ ನಾನು ಒಪ್ಕೋತೀನಿ ನನ್ನ ಮಗ ನೀನು ಅಂತ. ನಾನು ಕಷ್ಟಪಟ್ಟು ಸಾಕಿ ಸಲ್ಬಿದ್ಕೂ ಉಪಯೋಗ ಆಯ್ತು ಅಂತ. ಏನಾರ ಅವಳನ್ನು ಸೇರ್ಕೊಂಡು ನೀನು ಅವಳನ್ನು ಕರ್ಕೊಂಡು ನೀನು ಮನೆ ಒಳಗೆ ಬಂದೆ, ನಾನು ಇದಕ್ಕಿಲ್ಲ, ನಾನು ನನ್ನ ಯಾತಕ ಸದೈತೀನಿ. ಏನಾರು ಮಾಡ್ಕೊಂಡು ನಾನು ಎಗರ್ ಬಿದ್ದೋಗೋದಂತ ಗ್ಯಾರಂಟಿ ಮಾತ್ರ ತಿಳ್ಕೊಬಿಡು.
ಹಂಗ ಬಿಡವ, ಆಯಿತು, ನೀನು ಸಾಯೋದು ಬೇಡ, ಏನು ಬೇಡ, ನಾನು ಹೋಯ್ತೀನಿ ಬಿಡವ. ದೇಶ ಆಗ್ಲಾಗದೆ ಎಲ್ಲರಿಗೂ ಏಕ ಉಣ್ತೀನಿ, ನಾನು ಇರ್ತೀರ ಸಾಕ್ತೀನಿ.
ಅಂಕನಪ್ಪ, ನಿನ್ನ ಎರ್ತಿ ಮಾತ್ರ ಸಾಕು, ನಿನ್ನ ಎರ್ತಿ ಮಾತ್ರ ಸಾಕಪ್ಪ ನೀನು. ನಾನು ಗಂಡ ಚಿಕ್ಕ ವಯಸ್ಸಿಗೆ ಬಿಟ್ಟು ಹೊಂಟೋದ, ನನ್ನ ಮಕ್ಕಳನ್ನ ಕೈ ಬಿಡ್ಬಾರ್ದು ಅಂತ ಅವತ್ತು ಕೂಲಿನಾಲಿ ಮಾಡಿ ಸಾಕ್ತೆ. ಇವತ್ತು ನಿನಗೆ ಎತ್ತು ತಾಯಿ ಬೇಕಾಗಿಲ್ಲ ಕಲ, ಎತ್ತು ತಾಯಿ ನಿನಗೆ ಬೇಕಾಗಿಲ್ಲ, ನಿನಗೆ ಅವಳೇ ಬೇಕಾಗಿರೋದಲ್ವಾ? ನೋಡ್ಲಾ, ನಿನ್ಗೆ ಇವತ್ತು ಹೇಳ್ತಾನೆ ಕೇಳ್ಕೊ, ಆ ಪೆದ್ ಮುಂಡೆ ಕಳಿಸ್ಬಿಟ್ಟು ಅವ್ವ ನೀನ್ ನಂಗೆ ಬೇಕು ಅನ್ನೋ, ನಾನು ಈಗ ಒಪ್ಕೊತೀನಿ.
ನೋಡವ, ನಂಬಿರೇನ ಕೈ ಬಿಡ ಅಂತ ಹೇಳಿ ನನ್ನ ಮಗ ನಾನಲ್ಲ.
ಅಲ್ಲ ಕಣಣ್ಣ, ನೀನು ಸರಿಯಾಗಿ ಮಾತಾಡ್ತೀಯ ಬಿಡು. ಅಲ್ಲ, ನಾವೆಲ್ಲ ಸತ್ತೋಗಿದ್ವಾ, ನಾಗ ಬಿದ್ದೋಗಿದ್ವಾ? ಓ, ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಈ ಪೆದ್ದಿಗೆ ಏನ್ ಸೀಮ್ಗಿಲ್ ಚೆಲ್ವೆ ಅಂತ ಕಟ್ಕೊಂಡಿಲ್ಲ ನೀನು. ಅವಳು ನಿಜಕ್ಕೂ ಮನೆಗೆ ಬಾಣ ಮಾಡ್ಕೊಂಡೋದಲ್ಲ, ಒಂದು ಇಟ್ಟು ಮಾಡಕೊಂಡದ. ಎಷ್ಟೊತ್ತಲ್ಲಿ ಸಣ್ಣ ನಂಗೆ ಕುಂಟಪಿಲಿ ಗಿಟಪಿಲಿ ಹಾಕೊಂಡು. ಅಯ್ಯೋ ಅದಕ್ಕೆ ತುಮ್ನೀರಿ ಬೈಬೇಡಿ, ಎಲ್ಲಾನು ಕೆಲ್ಸ ಕಲ್ತ್ಕೊತೀನಿ ಕತ್ ತುಮ್ನೀರಿ. ಏ ತುಮ್ನೀರ್ ಬೇಡ, ತುಮ್ನೀರ್ ತರ ಹುಡುಗರು ಹೇಳ್ಕೋಬೇಕು. ಥೂ ಪೆದ್ ಮುಂಡದೆ.
ಸುಶೀಲ, ಅದೇನಂಗೆ ಮಾತಾಡೋದು ನೀನು? ಅದಕ್ಕೆರದು ಮರೋದಿಂದನೇ ನೋಡು, ಇನ್ಮೇಲೆ ನಿನ್ಗಳು ಹೊತ್ಕೋಬೇಕು, ಗೌರವ ಕೊಟ್ಟು ಮಾತಾಡೋದು ಕಲಿ ನೀನು. ನೀನೇ ಸರಿಯಲ್ಲ.
ಕೊಡ್ತಾರೆ ಗೌರವ ಬರೆಯ ಗೌರವನ.
ಅವ್ವ, ಈಗೇನವ, ಈಗೇನು? ಈಗ ನಾನು ಒಳಗೆ ಬರ್ಬೇಕಾ ಹೋಗ್ಬೇಕಾ ಅಷ್ಟು ಹೇಳು ಸಾಕು.
ನೋಡ್ಲಾ, ನಾನು ಒಂದೇ ಒಂದು ಮಾತು ಹೇಳ್ತೀನಿ. ನಾನು ಇಷ್ಟು ಕಷ್ಟಪಟ್ಟು ಸಾಕಿ ಸಲ್ವಿದು ಇನ್ನೊಬ್ಳು ಕಟ್ಕೊಂಡು ಓಡೋಲಿ ಅಂತಲಕಲ್ಲ. ನನ್ನ ಯಾರಲ್ಲ ಸಾಕಾರು, ನನ್ನ ಯಾರು ಸಾಕಾರು ಅಂತ ನೀನೇನೋ ಅವಳು ಕಟ್ಕೊಂಡು ಹೊಂಟೋಯ್ತಿ ಕಣಪ್ಪ. ನನ್ನ ಸಾಕಾರ ಯಾರು? ಅವತ್ತು ಚಿಕ್ಕ ವಯಸ್ಸಿಂದ ನಾನು ಕಷ್ಟಪಟ್ಟು ನಾನು ಕೂಲಿನಲ್ಲಿ ಮಾಡಿ ಸಾಕೋದಲ್ಲ, ಅದನ್ನ ನೆನ್ಸ್ಕೊಂಡ್ಲ ನೀನು? ನೆನಪಿದಲ್ಲ ನಿನಗೆ ನಮ್ಮವ್ವ ಕಷ್ಟಪಟ್ಟವಳೆ ಅನ್ನೋದು ನೆನಪಿದ್ದದ? ನಾನು ಎಷ್ಟು ನಂಬಿದ್ದೀನಿ ಅಂತ ನೀನು ನೋಡಿಲ್ವಲ್ಲ ನೀನು? ನೋಡ್ಬಿಟ್ಟು ಯಾಕೆ ಇಂಥ ಕೆಲಸ ಮಾಡಿದೆ ನೀನು? ಯಾಕೆ ಇಂಥ ಕೆಲಸ ಮಾಡಿದೆ, ನಂಗೆ ಮೋಸ ಮಾಡಿದೆ ನೀನು? ಯಾಕೆ ಗುಲಾಮ?
ಅವ್ವ, ಇವತ್ತು ನಿನಗೂ ಮೋಸ ಮಾಡಿಲ್ಲ, ಅವಳಿಗೂ ಮೋಸ ಮಾಡಿಲ್ಲ. ಅವಳು ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊ ಬಂದಿರೋದು ನಾನು. ನಮ್ಮ ಅವ್ವ ಒಬ್ಳೆ ಇರ್ತಾಳೆ, ನಮ್ಮ ಅವ್ವಂಗೆ ದಿಕ್ಕು ಯಾರು, ನಾನು ಇಲ್ದೋದ್ರೆ ಅನ್ಕೊಂಡು ಎಲ್ಲಾರು ಇರ್ಬೋದಾಗಿತ್ತ ನಾನು. ಈಗ ನೀನು ಬೇಕು ಅಂತ ಬಂದೀನಿ. ಈಗ ಏನೀಗ ತಪ್ಪಾಯಿತು ನೋಡು, ನಾನು ತಪ್ಪು ಮಾಡಿದ್ಕೆ ನಾನು ಮದುವೆ ಆಗಿನಿ. ನಿನ್ನ ಮೇಲೆ ನಿನ್ನೂ ಚೆನ್ನಾಗಿ ನೋಡ್ಕೊತೀನಿ, ಅವಳು ಚೆನ್ನಾಗಿ ನೋಡ್ಕೊತೀನಿ. ಸುಮ್ಸೆ ಏರ್ಸ್ಕೊವ.
ಯಾಕಲ್ಲ, ಯಾರು ಹೇಳಿದ್ರು ಅಷ್ಟೇ, ನಾನಂತೂ ಕೇಳಕ್ಕಿಲ್ಲ.
ಸರಿ ಬಿಡು, ಇಷ್ಟೆಲ್ಲ ಆದ್ಮೇಲೆ ನಾವು ಏನು ಮಾಡೋಕ್ಕಾಗಿಲ್ಲ. ಲಕ್ಷ್ಮಿ, ನಡಿ ಹೋಗದ.
ಹೋಗು ಹೋಗು ಹೋಗಪ್ಪ, ಈಗೇನು ಎರ್ತಿ ಬಂದಲ್ಲ, ಈಗ ನಾನೇಕಪ್ಪ ಹೋಗು, ನಾನು ಹಾಲು ಬಿದ್ದೋಯ್ತೀನಿ, ಎತ್ತಗಾರೆ ಹೋಗಿ ಸಾಯ್ತೀನಿ, ನೀವೇ ನೆಮ್ಮದಿಯಾಗಿರಿ.
ನಿನಗೆ ಮಗ ಬೇಡ ಅಂದ್ಮೇಲೆ ನಾನು ಏನು ಮಾಡೋಕ್ಕಾಗ್ತದವ? ನಮ್ಮ ಅವ್ವ ಬೇಕು ಅಂತ ತಾನು ಬಂದಿದ್ದು. ಇವತ್ತು ನಾನು ಒಂದು ಹೆಣ್ಗೆ ಮೋಸ ಮಾಡಿದ್ರೆ ಈಗ ನಮ್ಮನೆ ಹೆಣ್ಮಕ್ಳವೇ, ಅವ್ರಿಗೆ ಮೋಸ ಆಗಿದ್ರೆ?
ಆಯ್ತು ಹೋಗಪ್ಪ ಹೋಗು, ನಿನ್ಗೆ ಅವಳೇ ಮುಖ್ಯ ಅಲ್ವಾ, ಹೋಗು ನೀನು.
ಏನ್ರ ಇದು? ನಾನು ಏನು ಹೇಳ್ದೆ, ನೀನೇನು ಮಾಡಿದಿ? ನಿನ್ಗೆ ಬುದ್ಧಿಲ್ಲ ನಿನಗೆ? ಅವ, ನಾನು ಮಾಡಿದ ತಪ್ಪಿಗೆ ನಾನು ಸರಿಯಾಗಿ ಮಾಡೀನಿ, ನಾನೇನು ತಪ್ಪು ಮಾಡಿಲ್ಲ. ಮುತ್ಲ ಬಾಯ ನೀನು, ಜಾಸ್ತಿ ಮಾತಾಡಬೇಡ ನೀನು. ಓ, ನಾನು ಏನಂದ್ಲ, ಹೆಂಗಾರೆ ಮಾಡಿ ಒಂದು 10 ಎಕರೆಯ ಜಮೀನು ಬರ್ಸ್ಕೊಳ್ಳೋದು ಸುಮ್ಕಿಲ್ಲ ಅಂತ ನಾನು ಹೇಳಿದ್ರೆ ಅಷ್ಟೊಂದು ಆದ್ರ ಆಗಿತ್ತಾ? ಯಾಕೆ ಕರ್ಕೊಂಡು ಕಟ್ಕೊ ಬಂದೆ ನೀನು? ಓ ಮಾವ ನೋಡಿ, ಕಂಡೋರಸ್ತಿಗೆ ನಾವು ಆಸೆ ಮಾಡ್ಬಿಡ್ದು ಕಣ್ಮವ. ಮೈಲಿ ಶಕ್ತಿ ಕೊಟ್ಟನ್ ದೇವ್ರು ಗೇ ಕೌಣದು ಕಂಡೋರ್ಸ್ಗೆ ಯಾಕೆ ಆಸೆ ಮಾಡ್ಬೇಕು ಮಾವ? ಮೈಲಿ ಶಕ್ತಿ ಅದೇ, ಗೇ ಸಾಕ್ತೀನಿ ನಮ್ಮ ಅವನು ನಾನು ಇರ್ತೀನಿ.
ಸಾಕೋದು ಬೇಡ, ನಾನು ಸಾಕಿಸ್ಕೊಳ್ಳೋದು ಬೇಡ, ಹೋಗಪ್ಪ.
ಸರಿ ಬಿಡವ, ನಿನ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾನು ಇರಕ್ಕಿಲ್ಲ. ಎಲ್ಲಿಗೆ ಹೋದಿಲ್ಲ ನೀನು? ಹೋಗ್ಬಿಡ್ತೀಯಲ್ಲ ಎರ್ತಿ ಕಟ್ಕೊಂಡು. ನನ್ನ ನನ್ನ ತಂಗಿ ನೋಡ್ಕೊಳ್ಳೋದು ಯಾರಲ್ಲ? ಹೇಳ್ತಿದ್ದೆ ನಮ್ಮವ ಹೋಯ್ತೀನಿ ಅಂತ ಹೂವು ಅಂತಾನೆ. ಇವತ್ತು ನೋವದೆ ಅವಳಿಗೆ, ಎತ್ತೊಳಗೆ ಕೋಪ ತಕ್ಕಿಲ್ವಲ್ಲ? ಈಗ ಮಗನ ಮದುವೆ ನೋಡ್ಬೇಕು ಅಂತ ಅವಳಿಗೆ ಆಸೆ ಇರಕ್ಕಿಲ್ವಾ? ಎತ್ತು ಹೋಗಿ ಹಿಂಗೆ ಕಟ್ಕೊಂಡ್ಬಂದ್ಬಿಟ್ಟಾಗ ಅವಳಿಗೆ ಬೇಜಾರಾಕಿಲ್ವಾ? ಹೇಳ್ತಿದ್ದೆ ನೀನು? ಓ, ತಾಳ್ಮೆ ತಗೋಬೇಕು. ನಾನು ಹೇಳ್ತೀನಿ, ಓಲೆ ಒಳಕ್ಕೆ ತಾಯಿ. ಹೋಗಿ ಕರ್ಕೊಂಡು ಒಳಕ್ಕೆ ಮಂಗಳಾರತಿ ಮಾಡು ಮಕ್ಕೆ.
ಹ್ಞೂ, ಮತ್ತೆ ಬೇರೆ ಮಂಗಳಾರತಿ ಮಾಡ್ತಾರೆ.
ಬೇಡ ಬಿಡು ಮವ, ಯಾವ ಆರ್ತಿನೂ ಬೇಡ, ಏನು ಬೇಡ. ಆಯ್ತು, ಓಲ ಓಲ ಒಳಕ್ಕೆ ಕರ್ಕೊಂಡು ಹೋಗು.
ಅಲ್ಲ ಕಣ, ನಿಂಗೇನು ಬುದ್ಧಿ ಇಲ್ವಾ? ಅವನ್ನೇ ಮನೆ ಒಳಗೆ ಸೇರಿಸ್ತಾ ನೀನು? ಆ ಗುಲಾಮನ್ನ ನನಗೆ ಮೋಸ ಮಾಡಿ ನ್ಯಾಯ ಮಾಡ್ಟೋಗಿರೋ ಯಾಕಣ ಸೇರಿಸ್ತೀನಿ ಮನೆ ಒಳಗೆ?
ಸುಮ್ಮನಿರ್ ಮಗ, ನಿನ್ಗೆ ಗೊತ್ತಾಗಕ್ಕಿಲ್ಲ. ಸರಿ, ಈಗ ಹೋಗು ಅಂದರೆ ಎರ್ತಿ ಕರ್ಕೊಂಡು ಹೋಗಿ ಸಾಕ್ತಾನೆ ಗಂಡ್ಸಲ್ವ ಅವನು? ಇಲ್ಲಿ ನಿನ್ಯಾರು ನೋಡ್ಕೊಂಡರು? ಸುಮ್ಕಿರು, ಅದನ್ನ ಹೆಂಗೆ ರೆಡಿ ಮಾಡಬೇಕು ಅಂತ ನಂಗೆ ಚೆಂದಾಗಿ ಗೊತ್ತು. ಹೊಸಿ ತಾಳ್ಮೆ ತಕೋ ನೀನು.
ಅಲ್ಲ ಮವ, ಪೆದ್ದಿಗೆ ನಾವೇ ಮಾಡ್ಕೊಂಡು ಮಾಡ್ಕೊಂಡು ಕೂತ್ಕೊಳಕದ ಮವ, ಹೇಳ್ತಿರಲ್ಲ ನೀವು. ಅವ್ಳಿಗೆ ಏನು ಬರ್ತದ ಮವ? ಒಂದು ಅಕ್ಕನ ಬರೀಕಿಲ್ಲ ಏನಿಲ್ಲ.
ಮಾಡ್ತಾಳೆ, ಸುಮ್ಕಿರವ. ಅದೇ ತಲೆಗೆಡ್ಸ್ಕೊಂಡು ಅವಳಿಗೆ ಮಾಡ್ಸೋದು ಮಾಡಿಸ್ಬೇಕು ನೀವು, ಕೊಡ್ಬೇಕು ಕೆಲಸವ. ಇರೋಕ್ಕಾಗ್ದಾನೆ ಕೆಲಸ ಮಾಡೋಕ್ಕಾಗ್ದಾನೆ ಓಟ ಕೇಳಬೇಕು. ನಿಮ್ ತಪ್ಪ ಸಿಗಕ್ಕಾಲ್ದಂಗೆ ಯಾವ ಥರ ಮಾಡ್ಬೇಕು ಆ ಥರ ಕೆಲಸ ಮಾಡಬೇಕು. ಈಗ ಕಳಿಸ್ಬಿಟ್ರೆ, ಓ ಅವ ಅವಳೇ ಕಳಿಸ್ಬಿಟ್ಲಂತೆ ಮಗನ್ನ ಅಂತ ದೂರ್ಸ್ಕೋಬೇಕಾಯ್ತದೆ. ಅದು ಯಾವ್ದಕ್ಕೆ ಉಪಯೋಗ? ಆರಾಮಾಗಿ ತಂದಾಗ್ತಾನೆ, ಉಣ್ಕೊ ಉಣ್ಕೊ ಕೂತ್ಕೋತಾಳೆ. ಸುಮ್ ನೀರು, ನಾನು ಹೇಳೋಷ್ಟು ಕೇಳಿ ನೀವು.
ಸರಿ ಬಿಡೋಣ, ನೀನು ಹೆಂಗೆ ಹೇಳ್ತೀನಿ ಕೇಳ್ತೀನಿ ನಾನು.
ಸುಮ್ ನೀರು, ತಲೆ ಕೆಡ್ಸ್ಕೊಂಡು ನಾನು ಹೇಳ್ತೀನಿ ಕೇಳು. ಗ್ಯಾಪ್ ಒಂದಲ್ಲಿ ಕೇಳ್ಕೊಳ್ಳಿ ಇಬ್ರುವೆ. ABCDFGHIJKLMNOPQRSTUVWXYZ. January, February, March, April, May, June, July, August, September, October, November, December.
ಸರಿ ಬಿಡೋಣ, ನೀನು ಇಷ್ಟೇ ಹೇಳ್ದೆ ಅಲ್ವಣ, ಇನ್ಮೇಲೆ ನೋಡ್ಕೊಳ್ಳೋ ಪರಿಸ್ಥಿತಿ ಹೆಂಗ್ ಮಾಡ್ತೀವಿ ಅಂತ. ಅವ ಹೊಸ ದಿವಸ ಇಲ್ಲೇ ಇರ್ತೀನಿ.
ಕಾಟವ ತಡೆಕಾಗ್ದಾನೆಯಾ ಓಟ ಕಿತ್ತು ಬಿಡ್ಬೇಕು, ಸರಿಯಾ?
ಇಷ್ಟು ಹೇಳಿದ್ರಲ್ಲ ಬಿಡಿ ಮವ, ಇಷ್ಟು ಧೈರ್ಯ ಕೊಟ್ರಲ್ಲ, ನೋಡ್ಕೊಳ್ಳಿ ಮುಂದಕ್ಕೆ ಅವಳ ಕಥೆಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.